Welcome to School Tech Karnataka channel. Like ಮಾಡಿ, SHARE ಮಾಡಿರಿ, SUBSCRIBE ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ SUBSCRIBE ಮಾಡಿಕೊಳ್ಳಿ. ನಾವು ಇವತ್ತು ನೋಡ್ತಾ ಇದ್ದೀವಿ 7ನೇ ತರಗತಿಯ ಸಿರಿಗನ್ನಡ ಭಾಗ 1ರಲ್ಲಿ 1ನೇ ಪದ್ಯ Huttari ಹಾಡು. ಈ ಪಾಠದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಸೊ ನೀವು ನೋಟ್ಸ್ ಅಂತ ಕೂಡ ತಗೊಳ್ಬಹುದು. ಈ ಚಾನಲ್ನ SUBSCRIBE ಮಾಡಿಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಸುವೇಗ, ಸುಮೇರು ಪ್ರಶ್ನೋತ್ತರಗಳು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳು. ಈ ಚಾನಲ್ನ SUBSCRIBE ಖಂಡಿತ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟವಾದಲ್ಲಿ LIKE ಮಾಡಿ, ಕಮೆಂಟ್ ಮಾಡಿ ಹಾಗೂ SHARE ಕೂಡ ಮಾಡಿರಿ. ಮತ್ತು ಬೆಲ್ ಐಕಾನ್ನ ಒತ್ತಿ ನೋಟಿಫಿಕೇಶನನ್ನು ಆನ್ ಮಾಡಿಕೊಳ್ಳಿ. ಅಭ್ಯಾಸ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ಅಭ್ಯಾಸ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಕಾವೇರಿಯು ಹೇಗೆ ಹೊಳೆಯುತ್ತಾಳೆ? ಉತ್ತರ: ಕಾವೇರಿಯು ಮುಗಿಲಲ್ಲಿ ಮಿಂಚಿನಂತೆ ಹೊಳೆಯುತ್ತಾಳೆ. 2. ಸೋಲು ಸಾವರಿಯದವರು ಯಾರು? ಉತ್ತರ: ಕೊಡಗಿನ ಹಿರಿಯರು ಸೋಲು ಸಾವರಿಯದವರು. 3. ಕೊಡಗು ಯಾವ ಗಿರಿಯಿಂದ ಯಾವ ಗಿರಿ ಪರ್ಯಂತ ಬೆಳೆದಿದೆ? ಉತ್ತರ: ಕೊಡಗು ಬೊಮ್ಮಗಿರಿಯಿಂದ ಪುಷ್ಪಗಿರಿಯವರೆಗೂ ಬೆಳೆದಿದೆ. 4. ಕಾವೇರಿಯ ತವರ್ಮನೆ ಯಾವುದು? ಉತ್ತರ: ಅಗಸ್ತ್ಯನ ತಪದ ಮನೆ ಕಾವೇರಿಯ ತವರು ಮನೆ. 5. ಯಾವ ಹೊಯ್ಲಿಗೆ ಕುನಿವೆ ಪದ ಹೊರ ಹೊಮ್ಮಬೇಕು? ಉತ್ತರ: ಪಾತರಲೋಕ ಚಿಮ್ಮಿ ಕುನಿವ ಪದ ಹೊರಹೊಮ್ಮಬೇಕು. ಕುನಿವ ಪದ ಹೊರಹೊಮ್ಮಬೇಕು. ಆ ಕೆಳಗಿನ ಪದ್ಯ ಭಾಗಗಳನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಇವುಗಳನ್ನ ಪೂರ್ತಿ ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ನಾನು ಬಿಟ್ಟ ಸ್ಥಳ ತುಂಬಿದ್ದೇನೆ. 1. ಎಲ್ಲಿ ಭೊರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳೋ, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದ ನಿಂದಳೋ, ಎಲ್ಲಿ ಮುಗಿಲಿನ ಮಿಂಚಿನೊಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳೋ, ಎಲ್ಲಿ ನೆಲವನು ತನಿಸಿ ಜನುಮನ ಹೊಲದ ಕಳೆಕಳೆ ಕಳೆವಳೋ. 2. ಒಮ್ಮತವು ಒಗ್ಗಟ್ಟು ಒಂದೇ ಮನವು ಎಲ್ಲಿ ಹೇಳಿರಿ, ಸುಮ್ಮನಿತ್ತರು ದಟ್ಟಿ ಕುಪ್ಪಸ ಹಾಡು ಹುತ್ತರಿ ಗೇಳಿರಿ, ಚಿಮ್ಮಿ ಪಾತರೆ ಕೋಲ ಕೊಯ್ಲಿಗೆ ಕುನಿವೆ ಪದ ಹೊರ ಹೊಮ್ಮಲಿ, ಅಮ್ಮೆ ಹರಸಿದ ಸೀಮೆ ನಮಗಿದು ಇರಲಿ ನಮ್ಮದೇ ನಮ್ಮಲಿ. ಅದನ್ನು ಕಂಠಪಾಠ ಮಾಡಿ ಹಾಗೂ ಪೂರ್ಣಗೊಳಿಸಿ. ಭಾಷಾಭ್ಯಾಸ ಅ, ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ಕನಿಕರ್ ಕ ಅ ನ ಇ ಕ ಅ ರ ಅ. ಸಹಕಾರ ಇದೇ ರೀತಿ ಸ ಅ ಕ ಹ ಅ ಕ ಅ ರ ಅ. ಇದೇ ರೀತಿ ಇವುಗಳನ್ನೆಲ್ಲವನ್ನು ಮಾಡಿರಿ. ಇಲ್ಲಿ ಪ್ರ ಇದು ಬಿಟ್ಟ ಸ್ಥಳ ಇದೆ, ಪ ರ ಅ ಇದು ಪ್ರ, ಆಯ್ತಾ? ಅದೇ ರೀತಿ ಇವುಗಳನ್ನ ನೋಟ್ ಡೌನ್ ಮಾಡಿಕೊಳ್ಳಿ. ಆ ಕೆಳಗಿನ ಗುಣಿತಾಕ್ಷರಗಳನ್ನು ಕೂಡಿಸಿ ಬರೆಯಿರಿ. 1. ಸ ಅ ರ ಓ ವ ಅ ರ ಅ, ಇದು ಯಾವ್ದಾಗುತ್ತೆ? ಸರೋವರ. ಆದ್ಮೇಲೆ ಎರಡನೇದು ಚಳುವಳಿ, ಮೂರನೇದು ರಹದಾರಿ, ನಾಲ್ಕನೇದು ಜಾಗೃತಿ, ಐದು ಹಿಮಾಲಯ. ಅದೇ ರೀತಿ ಈ ಓದಿಗೆ ಮನ್ನಣೆ ಇದೆ ನೋಡಿ. 1, ದೇಶಕ್ಕಾಗಿ ಹೋರಾಡಿದ ಕೊಡಗಿನ ವೀರರನ್ನು ಕುರಿತು ಹಾಡುಗಳನ್ನು ಸಂಗ್ರಹಿಸಿ ರಾಗಬದ್ಧವಾಗಿ ಹಾಡಿರಿ. 2, ವೀರ ಸೈನಿಕರ ಜೀವನ ಚರಿತ್ರೆಯನ್ನು ಓದಿರಿ. ಅದೇ ರೀತಿ ಈ ಪಾಠದ ಶುಭ ನುಡಿ ಏನಿದೆ? 1, ದೇಶ ಸೇವೆಯೇ ಈಶ ಸೇವೆ. 2, ದೇಶವೇ ಗುಡಿ, ದೇಶಕ್ಕಾಗಿ ದುಡಿ. 3, ದೇಶಕ್ಕಾಗಿ ಒಂದಾಗಿರಿ, ದೇಶಕ್ಕಾಗಿ ಮುಂದಾಗಿರಿ. ಅದೇ ರೀತಿ ಈ ಪಾಠದ ಪ್ರಶ್ನೋತ್ತರಗಳು ಎಲ್ಲವೂ ಮುಗಿದವು. ನೀವಿನ್ನೂ School Tech Karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನೋಟಿಫಿಕೇಶನ್ ಅನ್ನು ಆನ್ ಮಾಡಿಕೊಳ್ಳಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಕೂಡ ಮಾಡಿರಿ. ಮತ್ತೆ ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿರಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thanks for watching this video. So ನಾವು ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ.
Welcome to School Tech Karnataka channel. Like ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನೋಟಿಫಿಕೇಶನ್ನ ಆನ್ ಮಾಡಿಕೊಳ್ಳಿ.